ಕಾಶ್ಮೀರದ ಮೂರೂ ಸೀಟ್ಗಳಲ್ಲಿ ಸ್ಪರ್ಧೆ ಮಾಡದೇ ಇರೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದ್ಯಾಕೆ? ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ಕಿತ್ತು ಹಾಕಿ ಆ ರಾಜ್ಯದ ರಾಜ್ಯ ಸ್ಥಾನಮಾನವನ್ನ ರದ್ದುಪಡಿಸಿ ಐತಿಹಾಸಿಕ ಕ್ರಮವನ್ನ ತೆಗೆದುಕೊಂಡಿದ್ದೇವೆ ಅಂತ ದೇಶಾದ್ಯಂತ ಡಂಗುರ ಬಾರಿಸ್ಕೊಂಡು ಹೋಗ್ತಾ ಇದ್ದಂತಹ ಬಿಜೆಪಿ ಈಗ ಕಾಶ್ಮೀರ ಕಣಿವೆಯಿಂದಲೇ ಓಟ ಕಿತ್ತಿದ್ಯಾಕೆ? ಬಿಜೆಪಿಯೇ ಹೇಳಿದ ಹಾಗೆ ಇಡೀ ಕಾಶ್ಮೀರ ಬಿಜೆಪಿ ಆಡಳಿತದಿಂದ ಅದರ ಕ್ರಮಗಳಿಂದ ಬಹಳ ಖುಷಿಯಾಗಿದೆ ಅನ್ನೋದಾದ್ರೆ ಅಲ್ಲಿನ ಮೂರೂ ಸೀಟ್ಗಳಲ್ಲಿ ಸ್ಪರ್ಧೆ ಮಾಡಿ ಭರ್ಜರಿ ಬಹುಮತದಿಂದ ಗೆಲ್ಬೇಕಾಗಿತ್ತಲ್ವಾ ಬಿಜೆಪಿ? ಆದ್ರೆ ಬಿಜೆಪಿ ಅಲ್ಲಿನ ಮೂರು ಸೀಟ್ಗಳಿಗೆ ಸ್ಪರ್ಧೆ ಮಾಡ್ತಾ ಇಲ್ಲ. ಅಂಥದ್ದೇನಾಗೋಯ್ತು? ಕಾಶ್ಮೀರ ವಿಚಾರವನ್ನ ಇಟ್ಕೊಂಡು ದೇಶಾದ್ಯಂತ ಭಾಷಣ ಮಾಡ್ತಿದ್ರಲ್ವಾ ಮೋದಿ, ಶಾ ಮತ್ತು ಈ ಆದಿತ್ಯನಾಥ್? ಬಿಜೆಪಿಯ ಗ್ರಾಮ ಪಂಚಾಯತ್ನ ಕಾರ್ಯಕರ್ತರಿಂದ ಹಿಡಿದು ದಿಲ್ಲಿ ನಾಯಕರವರೆಗೆ ಎಲ್ಲರೂ ತಮ್ಮ ಕಾಶ್ಮೀರ ಸಾಧನೆಯ ಬಗ್ಗೆ ಹೇಳಿದ್ದೇ ಹೇಳಿದ್ದು, ಅದರಿಂದ ಮಹಾಕ್ರಾಂತಿ ಆಗ್ಬಿಟ್ಟಿದೆ ಅಂತ ಭಾಷಣವನ್ನ ಬಿಗಿದಿದ್ದೇ ಬಿಗಿದಿದ್ದು. ಹಾಗಿರುವಾಗ ಅದೇ ಕಾಶ್ಮೀರದಲ್ಲಿ ಈ ಮೋದಿ, ಶಾ ಮತ್ತು ಆದಿತ್ಯನಾಥ್ ಅವರ ಪಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇಲ್ಲ ಅಂತಂದ್ರೆ ಏನರ್ಥ? ಕಾಶ್ಮೀರದ ಮತದಾರರ ನಡುವೆ ಹೋಗಿ ತಮ್ಮ ಅಭೂತಪೂರ್ವ ಅಭಿವೃದ್ಧಿ ಕಾರ್ಯಗಳನ್ನ ತೋರಿಸಿ ಮತ ಕೇಳುವಂತ ಧೈರ್ಯ ಬಿಜೆಪಿಗೆ ಇಲ್ಲದಾಯ್ತಾ? ಧರ್ಮದ ಹೆಸರನ್ನ ಹೇಳ್ಕೊಂಡು ಆಟವಾಡುವ ಯುವಕರಿಗೆ ಬರೀ ಸುಳ್ಳು ಭರವಸೆಗಳನ್ನ ಕೊಟ್ಟು ಭ್ರಮೆಯಲ್ಲಿ ಬೀಳಿಸಿರುವಂತಹ ಬಿಜೆಪಿ ಯಾಕೆ ಕಾಶ್ಮೀರದಿಂದ ಚುನಾವಣೆ ಹೊತ್ತಲ್ಲಿ ಓಡ್ ಹೋಗಿದೆ? ಶ್ರೀನಗರ, ಬಾರಾಮುಲ್ಲಾ ಮತ್ತು ಅನಂತ್ನಾಗ್ ರಜೌರಿ ಲೋಕಸಭೆ ಕ್ಷೇತ್ರಗಳಲ್ಲಿ ಬಿಜೆಪಿ ಧ್ವಜದ ಅಬ್ಬರಾನೇ ಇರೋದಿಲ್ಲ. ಮೈದಾನದಲ್ಲಿ ಬಿಜೆಪಿ ಆಟ ಇಲ್ಲವೇ ಇಲ್ಲ. ಅಲ್ಲಿ ಪ್ರಪಂಚದ ಅತಿ ದೊಡ್ಡ ಪಕ್ಷ, ಈ ದೇಶವನ್ನ ಕಳೆದ 10 ವರ್ಷಗಳಿಂದ ನಡೆಸ್ತಾ ಇರುವಂತಹ ಬಿಜೆಪಿಯ ಅಭ್ಯರ್ಥಿನೇ ಇಲ್ಲ. ಅಲ್ಲೇನಿದ್ರು ಈಗ ಪಿಡಿಪಿ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ನಡುವೆ ಪೈಪೋಟಿ ಇರಲಿದೆ. 2019ರಲ್ಲಿ ಬಿಜೆಪಿಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿತ್ತು. ಆದ್ರೆ ಈ ಸಲ ಮೈದಾನ ಬಿಟ್ಟು ಓಡಿ ಹೋಗ್ತಾ ಇದೆ ಮೋದಿಯವರ ಬಿಜೆಪಿ. ಕಾಶ್ಮೀರದಲ್ಲಿ ಸ್ಪರ್ಧೆ ಮಾಡದ ಹೈಕಮಾಂಡ್ ನಿರ್ಧಾರ ಅಲ್ಲಿನ ಬಿಜೆಪಿ ಕಾರ್ಯಕರ್ತರಿಗೇನೆ ಶಾಕ್ ನೀಡಿದೆ. 370ನೇ ವಿಧಿಯನ್ನ ರದ್ದುಗೊಳಿಸಿದಾಗಿನಿಂದಲೂ 23 ಬಿಜೆಪಿ ನಾಯಕರು, ಕಾರ್ಯಕರ್ತರು ಅಲ್ಲಿ ಹತರಾಗಿದ್ದಾರೆ. ಆದ್ರೆ ಬಿಜೆಪಿಯ ಯಾವ ನಾಯಕನಿಗೂ ಅಲ್ಲಿ ಚುನಾವಣೆಗಿಳಿದು ಕಾರ್ಯಕರ್ತರಲ್ಲಿ ಧೈರ್ಯ ತುಂಬುವಂತಹ ಮನೋಬಲವೇ ಇಲ್ಲವಾಗಿದೆ. ಕಾಂಗ್ರೆಸ್, ನ್ಯಾಷನಲ್ ಕಾನ್ಫರೆನ್ಸ್, ಪಿಡಿಪಿಯನ್ನ ಬಿಟ್ಟು ಇನ್ನು ಯಾವುದೇ ಪಕ್ಷಕ್ಕೆ ಮತ ನೀಡುವಂತೆ amit shah ಕಾಶ್ಮೀರಿಗಳಲ್ಲಿ ಮನವಿ ಮಾಡಿರೋದು ಕೂಡ ವರದಿಯಾಗಿದೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯ ಪ್ರಕಾರ ಅಲ್ಲಿ ಬಿಜೆಪಿ ರಾಷ್ಟ್ರೀಯವಾದಿ ಪಕ್ಷಗಳನ್ನ ಬೆಂಬಲಿಸೋದಾಗಿ ಹೇಳಿದೆ. ಆ ಮೂಲಕ ತಾನು ಸ್ಪರ್ಧೆ ಮಾಡದಿರುವಂತಹ ತೀರ್ಮಾನವನ್ನ ಸಮರ್ಥನೆ ಮಾಡಿಕೊಂಡಿದೆ. ಇದು ನಿಜಕ್ಕೂ ತಮಾಷೆಯಾಗಿದೆ. ತನ್ನನ್ನು ತಾನು ಎಲ್ರಿಗಿಂತ ಹೆಚ್ಚು ರಾಷ್ಟ್ರೀಯವಾದಿ ಪಕ್ಷ ಅಂತ ಹೇಳ್ಕೊಳ್ಳುವಂತಹ ಬಿಜೆಪಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಿಲ್ಲ, ಆದ್ರೆ ಅಲ್ಲಿನ ರಾಷ್ಟ್ರೀಯವಾದಿ ಪಕ್ಷಗಳನ್ನ ಬೆಂಬಲಿಸೋದಾಗ ಅದು ಹೇಳ್ತಿದೆ. ಬಿಜೆಪಿಗೆ ತಾನೇ ಓಡಿ ಹೋಗಿರುವಂತಹ ಅಲ್ಲಿನ ಚುನಾವಣಾ ಕಣದಲ್ಲೇ ಹಾಗಾದ್ರೆ ಬೇರೆ ರಾಷ್ಟ್ರೀಯವಾದಿ ಪಕ್ಷಗಳು ಇವೆಯಾ? ಜಮ್ಮು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಇದೆ. ಕಾಶ್ಮೀರದ 3 ಕ್ಷೇತ್ರಗಳಲ್ಲಿ ಮೈತ್ರಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. 3 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇರೋದು NC ಅಭ್ಯರ್ಥಿಗಳೇ ಆಗಿದ್ದಾರೆ ಅಂತ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಅಮೇಥಿಯಿಂದ ರಾಹುಲ್ ಗಾಂಧಿ ಅವರು ಸ್ಪರ್ಧೆ ಮಾಡದೇ ಇದ್ರೆ ರಾಹುಲ್ ಸೋತಿದ್ದಾರೆ ಅಂತ ಆಡ್ಕೊಳ್ಳುವಂತಹ ಬಿಜೆಪಿ ಈಗ ಉತ್ತರ ನೀಡಬೇಕಾಗಿದೆ. ಕಾಶ್ಮೀರದಲ್ಲಿ ಬಿಜೆಪಿ ಸ್ಪರ್ಧೆ ಮಾಡ್ತಾ ಇಲ್ಲ, ಅದು ಅಲ್ಲಿಂದ ಚುನಾವಣೆಗೆ ಮೊದಲೇ ಸೋತು ಓಡಿ ಹೋಗ್ತಾ ಇದೆಯಾ? 2019ರಲ್ಲಿ ಪುಲ್ವಾಮಾ ಭಯೋತ್ಪಾದನಾ ದಾಳಿಯ ಬಳಿಕ ಬಾಲಾಕೋಟ್ ಸರ್ಜಿಕಲ್ ಸ್ಟ್ರೈಕ್ ನಡೆಸಿ ಜನರ ಭಾವನೆಗಳನ್ನ ಬಳಸಿಕೊಂಡು ಇಡೀ ದೇಶದಲ್ಲಿ ಗೆದ್ದಿತ್ತು. ಆಗ ಹುತಾತ್ಮ ಸೈನಿಕರ ಹೆಸರಲ್ಲಿ ಮತ ನೀಡುವಂತೆ ಕೇಳೋದಿಕ್ಕೂ ಕೂಡ ಮೋದಿ ಹಿಂದೆ ಮುಂದೆ ನೋಡಿರಲಿಲ್ಲ.
क्या आपका पहला वोट पाकिस्तान के बालाकोट में एयर स्ट्राइक करने वाले वीर जवानों के नाम समर्पित हो सकता है क्या? मैं मेरे फर्स्ट टाइम वोटर से कहना चाहता हूं कि आपका पहला वोट पुलवामा में जो वीर शहीद हुए, उन वीर शहीदों के नाम आपका वोट समर्पित हो सकता है क्या?
ಕಾಶ್ಮೀರದ ಜನ ತನ್ನ ಹೃದಯದಲ್ಲಿರ್ತಾರೆ ಅಂತ ಹೇಳೋ ಮೋದಿ ಅಲ್ಲಿನ 3 ಲೋಕಸಭೆ ಕ್ಷೇತ್ರಗಳಲ್ಲಿ ಬಿಜೆಪಿ ಸ್ಪರ್ಧೆ ಮಾಡೋದಿಲ್ಲ ಅನ್ನುವಂಥ ವಿಚಾರವನ್ನ ಮಾತ್ರ ಯಾಕೆ ಯಾವುದೇ ಭಾಷಣ ಸಂದರ್ಶನಗಳಲ್ಲಿ ಹೇಳೇ ಇಲ್ಲ? ಪ್ರತಿ ಭಾಷಣಗಳಲ್ಲೂ ಕಾಶ್ಮೀರ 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 ಅಂತ ಹೇಳೋ ಮೋದಿ ಕಾಶ್ಮೀರದಿಂದ ಬಿಜೆಪಿ ಸ್ಪರ್ಧೆ ಮಾಡ್ತಾ ಇಲ್ಲ ಅನ್ನೋದನ್ನ ಬಹಿರಂಗವಾಗಿ ಹೇಳೇ ಇಲ್ಲ. ಕಾಶ್ಮೀರದಲ್ಲಿ ಎಲ್ಲಾ ಸುಧಾರಿಸಿದೆ ಅಂತ ಬಡಾಯಿ ಕೊಚ್ಕೊಳ್ಳುವಂತಹ ಬಿಜೆಪಿ ಅಲ್ಲಿ ತಾನು ಯಾಕೆ ಚುನಾವಣೆಯನ್ನ ಎದುರಿಸಲಾರದಂತಹ ಸ್ಥಿತಿಯಲ್ಲಿದೆ? ಇದು ಸಾಧಾರಣ ವಿಚಾರ ಅಂತೂ ಅಲ್ಲವೇ ಅಲ್ಲ. ಯಾಕಂದ್ರೆ ಕಾಶ್ಮೀರದ ಪರಿಸ್ಥಿತಿಯನ್ನ ಕ್ರಾಂತಿಕಾರಿಯಾಗಿ ಬದಲಾಯಿಸುವಂತೆ ಬಿಜೆಪಿ ಮಾಡಿದೆ ಅನ್ನೋದಾದ್ರೆ, ಮೋದಿ ಮಾಡಿದ್ದಾರೆ ಅನ್ನೋದಾದ್ರೆ ಯಾಕಲ್ಲಿ ಚುನಾವಣೆ ಎದುರಿಸೋದಕ್ಕೆ ಹಿಂಜರಿಕೆ? ಅದಕ್ಕೆ ಕಾಶ್ಮೀರವನ್ನ ಇಟ್ಕೊಂಡು ದ್ವೇಷ ಹರಡಲು ನೋಡಿದವರಿಗೆ, ಕಾಶ್ಮೀರವನ್ನ ಇಟ್ಕೊಂಡು ಬೇರೆಡೆಗೆ ತಮ್ಮ ರಾಜಕೀಯ ಮಾಡಿದವರಿಗೆ ಈಗ ಕಾಶ್ಮೀರದಲ್ಲಿಯೇ ಚುನಾವಣೆ ಎದುರಿಸುವಂತಹ ಎದೆಗಾರಿಕೆ ಇಲ್ವಾ? 10 ವರ್ಷಗಳಿಂದ ಕಾಶ್ಮೀರದಲ್ಲಿ ವಿಧಾನಸಭೆ ಚುನಾವಣೆ ನಡೆದಿಲ್ಲ. ರಾಹುಲ್ ಗಾಂಧಿ ಅವರು ಅಲ್ಲಿಗೆ ಹೋದಾಗ ಅದೆಷ್ಟು ಕೋಲಾಹಲ ಎಬ್ಸಿದ್ರಲ್ಲ ಇದೇ ಬಿಜೆಪಿಯವರು. ಅಷ್ಟೆಲ್ಲ ಆಟವಾಡಿದವರು ಈಗ ಅಲ್ಲಿ ಚುನಾವಣೆ ಎದುರಿಸ್ತಾ ಇಲ್ಲ. ಯಾಕೆ? ಯಾವ ವಿಚಾರವಾಗಿ ಅದು ಹೆದರ್ಕೊಂಡಿದೆ? ಇಲ್ಲಿ ಗಮನಿಸಬೇಕು, ಕಳೆದ ಬಾರಿ ಇಲ್ಲಿ ಬಿಜೆಪಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು ಕೂಡ ಕಾಶ್ಮೀರದ 3 ಕ್ಷೇತ್ರಗಳಲ್ಲಿ ಸೋತ್ ಹೋಗಿತ್ತು. 3 ಕ್ಷೇತ್ರಗಳಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಗೆದ್ದಿತ್ತು. ಶ್ರೀನಗರದಿಂದ ಫಾರೂಕ್ ಅಬ್ದುಲ್ಲಾ, ಬಾರಾಮುಲ್ಲಾದಿಂದ ಮಹಮ್ಮದ್ ಅಕ್ಬರ್ ಲೋನ್ ಹಾಗೂ ಅನಂತ್ನಾಗ್ ಕ್ಷೇತ್ರದಿಂದ ಹಸನೈನ್ ಮಸೂದಿ ಗೆಲುವು ಕಂಡಿದ್ರು. ಪುಲ್ವಾಮಾ ವಿಚಾರವನ್ನ ಇಟ್ಕೊಂಡು ದೇಶದ ತುಂಬಾ ಆಟವಾಡಿದ್ದಂತಹ ಬಿಜೆಪಿ ಕಾಶ್ಮೀರದಲ್ಲಿ ಪೂರ್ತಿಯಾಗಿ ಸೋತ್ ಹೋಗಿತ್ತು. ಪುಲ್ವಾಮಾ ಇರೋದು ಅನಂತ್ನಾಗ್ನಲ್ಲಿಯೇ. ಹಾಗಿರುವಾಗ ಅಲ್ಲಿಯೂ ಕೂಡ ಬಿಜೆಪಿಗೆ ಗೆಲ್ಲೋದಿಕ್ಕಾಗಿರ್ಲಿಲ್ಲ. ಕಾಶ್ಮೀರದ ವಿಚಾರವನ್ನ ಎತ್ಕೊಂಡು UP ಬಿಹಾರದ ಹಳ್ಳಿಗಳಲ್ಲಿ ಶೌರ್ಯದ ಮಾತನಾಡುವಂತಹ ಮಂದಿಗೆ ಯಾಕೆ ಕಾಶ್ಮೀರದಲ್ಲಿ ಚುನಾವಣೆ ಎದುರಿಸುವಂತಹ ಧೈರ್ಯ ಇಲ್ಲವಾಗಿದೆ? ಅಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕಾಗಿತ್ತಲ್ವಾ? ಬಿಜೆಪಿ ಅದೆಷ್ಟು ನಾಟಕ ಆಡಬಲ್ಲದು ಅಂತ ಅಂದ್ರೆ ಅದು ಈಗ ಕಾಶ್ಮೀರದಲ್ಲಿ ಚುನಾವಣೆಯನ್ನೇ ಎದುರಿಸ್ತಾ ಇಲ್ಲ ಅನ್ನೋದು ಹಿಂದಿ ಭಾಷಿಕ ಪ್ರದೇಶಗಳ ಜನರಿಗೆ ತಿಳಿಯೋದು ಇಲ್ಲ. ಅದ್ರ ಬಗ್ಗೆ ಮಡಿಲ ಮೀಡಿಯಾಗಳು ಕೂಡ ಮಾತಾಡೋದಿಲ್ಲ. ವಾಟ್ಸ್ಆಪ್ ಯೂನಿವರ್ಸಿಟಿ ಅವರು ಕೂಡ ಆ ವಿಚಾರದ ಬದಲು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಲೇವಡಿ ಮಾಡ್ಕೊಂಡಿರ್ತಾರೆ. ಆದ್ರೆ ವಾಸ್ತವ ಏನನ್ನೋದು ಹೇಳ್ಕೊಳ್ಳುವಂಥ ಗಟ್ಟಿತನವಾದ್ರೂ ಬಿಜೆಪಿಗಿದೆಯಾ? ಇಷ್ಟೆಲ್ಲ ಮಾತನಾಡುವಂಥ ಅದು ಯಾಕೆ ಕಾಶ್ಮೀರದ ಜನತೆಯ ವಿಶ್ವಾಸ ಗಳಿಸೋದು ತನಗೆ ಆಗಿಲ್ಲ ಅಂತ ವಿವರಿಸುತ್ತಾ? ಇಲ್ಲಿನ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಲಾಗದಂಥ ಬಿಜೆಪಿ ಮುಂದೆ ನಡೆಯಲಿರುವಂತಹ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯನಾ? ಮೋದಿ ಬರೋ ಮೊದಲು ಈ ದೇಶದಲ್ಲಿ 2 ಸಂವಿಧಾನಗಳಿದ್ವು, 2 ಧ್ವಜಗಳಿದ್ವು ಅಂತೆಲ್ಲ ಮಾತಾಡೋ ಮೋದಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಏನ್ ಹೇಳಿತ್ತು ಅನ್ನೋದನ್ನಾದ್ರೂ ತಿಳಿದಿದ್ದಾರ?
370ನೇ ವಿಧಿ ಜಮ್ಮು ಕಾಶ್ಮೀರವನ್ನ ಭಾರತದಿಂದ ಪ್ರತ್ಯೇಕಿಸೋದಿಲ್ಲ, ಅದು ಸ್ವಾಯತ್ತ ಸಾರ್ವಭೌಮ ಅಂತ ಅರ್ಥ ಅಲ್ಲ ಅಂತಾನೆ ಹೇಳಿತ್ತು. ಆದ್ರೆ ಮೋದಿ ಮತ್ತವ್ರ ಜನ ಮಾತ್ರ ಒಂದು ಸುಳ್ಳು ಕಲ್ಪನೆಯನ್ನೇ ಜನರಲ್ಲಿ ತುಂಬೋದನ್ನ ಇನ್ನೂ ನಿಲ್ಸಿಲ್ಲ. ತಾನು 370ನೇ ವಿಧಿಯನ್ನ ತೆಗೆದು ಹಾಕಿನೇ ದೇಶದೊಂದಿಗೆ ಕಾಶ್ಮೀರವನ್ನ ಒಗ್ಗೂಡಿಸಿದೆ ಅಂತ ಹೇಳ್ಕೊಳ್ಳೋದು ಮೋದಿ ಎಷ್ಟು ಅನಾಯಾಸವಾಗಿ ಸುಳ್ಳು ಹೇಳ್ತಾ ಹೋಗ್ಬಲ್ರ ಅನ್ನೋದಕ್ಕೆ ಸಾಕ್ಷಿ. ಇಷ್ಟು ಸುಳ್ಳುಗಳನ್ನೇ ಹೇಳಿದ ನಂತರವೂ ಕಾಶ್ಮೀರ ಕಣಿವೆಯ 3 ಕ್ಷೇತ್ರಗಳಲ್ಲಿ ಚುನಾವಣೆಗೆ ನಿಲ್ಲಾರದೆ ಅದು ಓಡಿ ಹೋಗ್ತಾ ಇದೆ. ಆದ್ರೆ ಅದು ಓಡಿ ಹೋಗ್ತಾ ಇರೋದು ಎಲ್ಲೂ ಸುದ್ದಿ ಆಗೋದೇ ಇಲ್ಲ. ಎಲ್ಲರೂ ಧರ್ಮದ ಅಮಲಿನಲ್ಲಿ ಮುಳುಗಿ ಹೋಗಿದ್ದಾರೆ, ಅವರನ್ನ ಮುಳುಗಿಸಲಾಗಿದೆ. ಅವರು ಏನನ್ನೂ ಕೇಳೋದಿಲ್ಲ, ಬದಲಾಗಿ ಬರೀ ಮೋದಿ ಮೋದಿ ಅಂತ ಹೇಳ್ತಾರೆ. ಆ ಮೋದಿಗೆ ಕಾಶ್ಮೀರದ 3 ಲೋಕಸಭೆ ಕ್ಷೇತ್ರಗಳಲ್ಲಿ ಬಿಜೆಪಿಯನ್ನ ನಿಲ್ಲಿಸುವಂತ ಧೈರ್ಯನೇ ಇಲ್ಲ, ನಿಲ್ಲಿಸಿ ಗೆಲ್ಲಿಸುವಂತ ವಿಶ್ವಾಸ ಕೂಡ ಇಲ್ಲ. ಆದ್ರೆ ಬಿಜೆಪಿ ಕಾಶ್ಮೀರ ಕಣಿವೆಯ ಕದನ ಕಣದಿಂದ ಓಡಿ ಹೋಗಿದೆ ಅನ್ನೋದು ಎಲ್ರಿಗೂ ತಿಳಿಬೇಕಾಗಿರುವಂತಹ ಒಂದು ಮಹತ್ವದ ಸಂಗತಿಯಾಗಿದೆ ಅನ್ನೋದು ನಿಜ. ಅದು ಬಿಜೆಪಿ ಮತ್ತದರ ನಾಯಕರು ಅದೆಷ್ಟು ಹಸಿ ಹಸಿ ಸುಳ್ಳುಗಳನ್ನ ಈ ದೇಶಕ್ಕೆ ಹೇಳಿ ದಾರಿ ತಪ್ಪಿಸಿದ್ದಾರೆ ಅಂತ ತಿಳಿದುಕೊಳ್ಳೋದಕ್ಕೆ ಅತ್ಯಂತ ಅಗತ್ಯವಾಗಿದೆ. ಕಾಶ್ಮೀರದ ಹೆಸರಲ್ಲಿ ಇಡೀ ದೇಶದ ಜನರನ್ನ ಭ್ರಮೆಗೆ ತಳ್ಳಿ ಲಾಭ ಬಾಚ್ಕೊಳ್ಳುವಂತಹ ಬಿಜೆಪಿ ಅದೇ ಕಾಶ್ಮೀರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೂ ಕೂಡ ರೆಡಿ ಇಲ್ಲದಷ್ಟು ಅಲ್ಲಿನ ಜನರ ವಿಶ್ವಾಸವನ್ನ ಕಳೆದುಕೊಂಡಿದೆ ಅನ್ನೋದು ಇತಿಹಾಸದಲ್ಲಿ ದಾಖಲಾಗಿ ಹೋಗಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.